Boss Hanumanthu ಗೆದ್ದಿದ್ದು ಎಷ್ಟು ಖುಷಿ ಆಯ್ತು?
ಫೇವ್ರೇಟ್ ಹನುಮಂತನೇ, ಹೇಳೋದಕ್ಕೆ ಅಸಾಧ್ಯವಾಗಿರೋ ಅಂತಾನೆ hanumanthu. ಮೇಯ್ನ್ ವಿಷಯ ಏನು ಗೊತ್ತಾ, ಕಲರ್ಸ್ ಕನ್ನಡದವರು ಯಾಕೆ ಅವನಿಗೆ ಒಂದು ಒಳ್ಳೆ ಬಟ್ಟೆ ಕೊಡಲಿಲ್ಲ ಅಂತ. ಹನುಮಂತನೇ ಗೆದ್ದೋ ಗೆಲ್ಲೋದು ಅಂತ ಎಲ್ಲರಿಗೂ ಗೊತ್ತು. ಯಾಕೆ ಈ ಕಲರ್ಸ್ ಕನ್ನಡದವರು ಅದನ್ನು ಟಿ ಆರ್ ಪಿ ಮಾಡ್ಕೊಂಡವ್ರು ಅಷ್ಟೇ. ಇದು ಟಿ ಆರ್ ಪಿ.
ತುಂಬ ಸಖತ್ತಾಗಿದೆ ಪಿಕ್ಚರ್.
ತುಂಬ ತುಂಬ ಖುಷಿ ಆಯಿತು ಅವ್ರು ಬಿಗ್ ಬಾಸಲ್ಲಿ ಅವ್ರು ಗೆದ್ದಿರೋದು.
ಗೆದ್ದಿರೋದು ನೀವು ನೋಡ್ತಿದ್ರಾ?
ಹ್ಞೂ, ನಾವು ನೋಡ್ತಿದ್ದೀವಿ, ತುಂಬ ಖುಷಿ ಆಯಿತು. ಇತ್ತು ನಮಗೆ, ಅವ್ರಿಗೂ ಕೊಡ್ಬೋದಾಗಿತ್ತು. ಈಗ ಅವ್ನಿಗೂ ಹದಿನೈದು ಲಕ್ಷ ಸಿಕ್ತಲ್ಲ, ಸ್ವಲ್ಪ ಅವನಿಗೂ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಅನಿಸ್ತು ಅಷ್ಟೇ.
ಅರೆ ನನ್ ನನಗೆ ತುಂಬ ಇಷ್ಟ ಆಗಿದ್ದು ತ್ರಿವಿಕ್ರಮ್ ಗೆಲ್ಬೇಕಿತ್ತು ಅಂತ. ಬಟ್ ಹನುಮಂತ್ ಅವ್ರು ಗೆದ್ರು ಇನ್ನೂ ಖುಷಿ ಆಯಿತು. ಅವ್ರು ಗೆಲ್ಬೇಕಿತ್ತು. ಬಟ್ ನನಗೆ ಮೋಕ್ಷಿ ಅಂದರೆ ತುಂಬ ಇಷ್ಟ.
ತುಂಬ ಖುಷಿ ಆಯಿತು. ಹೌದೌದು ಅನ್ಸುತ್ತೆ.
ಅವ್ರು ಬಿಟ್ಟು ಯಾರು ಬೇರೆ ಯಾರು ಗೆದ್ದಿದ್ರೆ ಬೇಜಾರು?
ತ್ರಿವಿ ಭವ್ಯ ಅವರೇನು ಅಷ್ಟೊಂದು ಡಿಸರ್ವ್ ಆಗಿಲ್ಲ ಅದಕ್ಕೆ.
ಈ ಸೀಸನ್ ಅಲ್ಲಿ ಹೆಣ್ಮಕ್ಳು ಗೆಲ್ಬೇಕಿತ್ತು ಅಂತ ಅನ್ಸಿತ್ತು
ಅನ್ಸಿತ್ತು, ಬಟ್ ಯಾರು ಅಷ್ಟೊಂದು ಡಿಸರ್ವ್ ಆಗಿರಲಿಲ್ಲ ಅಂತ ಅಷ್ಟೇ.
ಎಷ್ಟು ಖುಷಿ ಆಯ್ತು hanumanthu ಗೆದ್ದಿದ್ದು?
So feel very happy and it's very unexpected. ತುಂಬ ಖುಷಿ ಆಯಿತು. ಅವರು ಇನ್ನೊಂದು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದ್ದವರು. ಅವರು ಯಾವ ರೀತಿ ಇದ್ರೆ ಅಂತಂದರೆ ಏನೊಂದು ಟೂ ತ್ರೀ ವೀಕ್ಸ್ ಇರ್ಬೋದು, ಆಮೇಲೆ ಹೋಗ್ಬೋದು ಅಂತ ತಿಳ್ಕೊಂಡಿದ್ವಿ. ನೋ, ಎಸ್ಟರ್ಡೇ ವಿನ್ನರ್ ಅವರು. ಓ, ಅಷ್ಟು
ಐದು ಕೋಟಿ ವೋಟ್ಸ್ ಅವ್ರಿಗೆ ಬಂದಿರೋ.
ಐದು ಕೋಟಿ, it's it's unimaginable. ಅದನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ರಿಯಲಿ ವೆರಿ ಭಾಳ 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 ಖುಷಿ ಆಯಿತು, ಭಾಳ ಭಾಳ ಖುಷಿ ಆಯಿತು. ಆ್ಯಂಡ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ತುಂಬ ಖುಷಿಯಾಗಿದೆಮ್ಮ. ಐವತ್ತು ಲಕ್ಷ ಇದೆ ಅಡ್ಡಿಲ್ಲ. ಕಷ್ಟ ಆಯ್ತು ಮೇಡಮ್ ಅವ್ರು ಅದು. ಯಾಕಂದರೆ ಅವರು ಫ್ರಾಡ್ ಮಾಡಿಲ್ಲ, ಬಂದಾಗಿಂದನೂ ಕಂಟಿನ್ಯೂ ಮಾಡಿದ್ದಾರೆ ವರ್ಕ್. ಯಾವುದೋ ಒಂದು ಬೆಳ್ಳು ತೋರಿಸೋದೇನಿಲ್ಲ, ವಿನ್ ಆಗೋ ಚಾನ್ಸ್ ಇತ್ತು, ಮಾಡಿದ್ದಾರೆ.
ತುಂಬ ಖುಷಿ ಆಯಿತು hanumantha ಗೆದ್ದಿದ್ದು. ಆಗಿದೆ, ಆದರೂ hanumantha ಅಂದರೆ ತುಂಬ ಇಷ್ಟ ಜನರಿಗೆ.
ತುಂಬ ಖುಷಿ ಕೊಡ್ತು.
ಅವ್ರು ಐವತ್ತು ಲಕ್ಷಕ್ಕೆ ಡಿಸರ್ವ್ ಇದ್ದಾರೆ ಅಂತ ಅನ್ಸುತ್ತಾ?
ಹಾಂ, ಡಿಸರ್ವ್ ಇದ್ದಾರೆ. ಇಲ್ಲ, ನನ್ನ ಫೇವ್ರೇಟ್ ಕಂಟೆಸ್ಟೆಂಟೇ ವಿ ತ್ರಿವಿಕ್ರಮ್, ಆದರೂ ಸೆಕೆಂಡ್ ಒನ್ ಇದ್ದದ್ದು ಹನುಮಂತನೇ. ಖುಷಿ ಆಯಿತು.
ನನಗೆ ಅಂತೂ ನಾನೇ ವಿನ್ ಆದೇನೋ ಅಷ್ಟು ಖುಷಿ ಕೊಡ್ತು.
ಯಾಕೆ?
ನಂಗೆ hanumanthu ಗೆಲ್ಬೇಕಾಯ್ತು. ಯಾಕಂದರೆ hanumanthu ಬಂದಾಗಿಂದನೇ ಆ ಮನೆಗೆ ಒಂದು ಕಳೆ ಬಂತು. ಹನುಮಂತಿಂದನೇ ಅಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಸ್ಟಾರ್ಟ್ ಆಯಿತು. ಯಾವಾಗ ಲಾಯರ್ ಜಗದೀಶ್ ಎಲ್ಲ ಈಚೆ ಹೋದರು, ಆಮೇಲೆ ಫುಲ್ ಮನೆಯೇ ಬ್ಲ್ಯಾಂಕ್ ಆಗಿತ್ತು. ಯಾವಾಗ hanumanthu ಎಂಟ್ರಿ ಕೊಟ್ಟ, ಎಂಟರ್ಟೈನ್ಮೆಂಟ್ ಅವಾಗ ಸ್ಟಾರ್ಟ್ ಆಯಿತು. ಇಡೀ ಕರ್ನಾಟಕಕ್ಕೆ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದು hanumanthu.
ತುಂಬಾ ಖುಷಿ ಆಯಿತು. ಬಟ್ ತ್ರಿವಿಕ್ರಮ್ ರನ್ನರ್ ಅಪ್ ಆಗಿರೋದು ಸ್ವಲ್ಪ ಬೇಜಾರಾಯಿತು. ಬಟ್ ಅವ್ನು ಚೆನ್ನಾಗಿ ಆಡ್ತಿದ್ದ ಅಂತ ಅಷ್ಟೇನೇನಿಲ್ಲ. ಹಾಂ, ಅನ್ನಿಸ್ತು ಡಿಸರ್ವ್ ಇದ್ದಾರೆ.
ತುಂಬ ಖುಷಿ ಕೊಡ್ತು.
ಐವತ್ತು ಲಕ್ಷಕ್ಕೆ ಅವ್ರು ಡಿಸರ್ವ್ ಇದ್ದಾರಾ?
ಹೌದು, ಇದ್ದಾರೆ.
ಯಾರ ವ್ಯಕ್ತಿತ್ವ?
ನಮಗೆ ಹನುಮಂತದೇ ತುಂಬ ಇಷ್ಟ ಆಗಿತ್ತು. ಅನ್ಸ್ಲಿಲ್ಲ, ಬಟ್ ಅವರು ಗೆದ್ದಿದ್ದು ತುಂಬ ಖುಷಿ ಕೊಡ್ತು ನಮ್ಗೆ.
ತುಂಬಾ ಖುಷಿ ಆಯಿತು.
ತುಂಬಾ ಖುಷಿ ಆಯ್ತಾ? ಅವ್ರಿಗೆ ಐವತ್ತು ಲಕ್ಷ ಸಿಕ್ಕಿದ್ದು ಡಿಸರ್ವ್ ಇದೆಯಾ?
ಹಾ, ಡಿಸರ್ವ್ ಇದೆ.
ಡಿಸರ್ವ್ ಇದೆ. ಯಾರ ವ್ಯಕ್ತಿತ್ವ ತುಂಬಾ ಇಷ್ಟ ಆಗಿತ್ತು ಮನೆ?
ಹನುಮಂತಂದೆ.
ತುಂಬ ಖುಷಿ ಆಯ್ತು.
ಅವ್ರು ಐವತ್ತು ಲಕ್ಷಕ್ಕೆ ಡಿಸರ್ವ್ ಇದಾರೆ ಅಂತ ಅನ್ಸುತ್ತಾ?
ಹೌದು.
ಬೇರೆ ಯಾರು ಗೆಲ್ಬೇಕಿತ್ತು ನಿಮ್ ಪ್ರಕಾರ?
ಇಲ್ಲ, ಹನುಮಂತನೇ.
ತುಂಬ ಖುಷಿ ಆಯಿತು.
ಅವ್ರು ಚೆನ್ನಾಗಿ ಆಡ್ತಿರೋ ಗೆದ್ದವ್ರೆ, ಕೊಡ್ಲಿ ಬಿಡಿ ಪಾಪ, ಬಡವ ಚೆನ್ನಾಗಿರ್ಲಿ.
ಖುಷಿನೇ.
ಭಯಂಕರ ಖುಷಿ, ತುಂಬ ಖುಷಿ. ವರ್ತೆ ವರ್ತೆ because is good idea is having.
ತುಂಬಾನೇ ಖುಷಿ ಆಯಿತು.
ಐವತ್ತು ಲಕ್ಷ ಅವ್ರಿಗೆ ವರ್ತ್ ಇದೆ ಅಂತ ಅನ್ಸುತ್ತಾ?
ಏನು ಮಾಡ್ತಾರೋ ನೋಡ್ಬೇಕು ಮೇಡಮ್, ಆದ್ರೂ ಗೆದ್ದಿದ್ದಾರೆ, ಸಂತೋಷ ನಮಗೆಲ್ಲ.
ಅದು ಹೇಳ್ಬಾರ್ದು ಬಿಡಿ, ವರ್ಣನೆ ಮಾಡೋಕ್ಕಾಗ್ತಾನೆ ಇಲ್ಲ.
ಯಾಕೆ?
ಸಂತ ಅಷ್ಟು ಸಂತೋಷ ಆಗೋಯ್ತು. ಈ ಸರಿ ಎಲ್ಲಾರು hanumanthu ಕೊಡದೆ ಹೋಗಿದ್ರೆ ಕರ್ನಾಟಕ ಜನ ಅಷ್ಟು ಸೇರ್ಕೊಂಡು ಇದಕ್ಕೆ ಬಿಗ್ ಬಾಸ್ನವ್ರಿಗೆ ಜಗಳ ಆಡ್ತಾ ಇದ್ರು.
ತುಂಬಾ ಖುಷಿ ಆಯ್ತು. ಅವನೇ ನನ್ಗೆ ಇಷ್ಟ ಆಗಿದ್ದು.
ಇಷ್ಟ ಅವರೇ ಇಷ್ಟ ಆಗಿದ್ರು. ಯಾಕೆ ಇಷ್ಟ ಆಗಿದ್ರು?
ಅವ್ರು ತುಂಬಾ ಚೆನ್ನಾಗಿ ಆಡ್ತಾರೆ.
hanumanthu ಗೆದ್ದಿದ್ದು ಖುಷಿಗಿಂತ ಸ್ವಲ್ಪ ಬೇಜಾರಿದೆ. ವಿಕ್ರಮ್ ಗೆಲ್ಲಬೇಕಾಗಿತ್ತು ನಮಗೆ. ತ್ರಿವಿಕ್ರಮ್ ಅವ್ರು ತುಂಬ ಶ್ರಮ ಪಟ್ಟಿದ್ದಾರೆ. ಫಸ್ಟ್ ಡೇಯಿಂದ ನೋಡ್ಕೊಂಡು ಬಂದಿದ್ದೀವಿ. ಅವರು ಅವ್ರ ಶ್ರಮ ಚೆನ್ನಾಗಿದೆ, ಒಬ್ರಿಗೆ ಬೇಜಾರು ಮಾಡ್ತಾ ಇರಲಿಲ್ಲ, ಆನೆಸ್ಟಾಗಿ ಆಡಿದ ಮನುಷ್ಯ. ಇವಾಗ ಸ್ವಲ್ಪ ವಿನ್ನಾಗ ಸ್ಟೇಜಿಗೆ ಬಂದುಬಿಟ್ಟು ಆ ಒಂದು ಹೆಜ್ಜೆನಲ್ಲಿ ಹಿಂದೆ ಹೋದರು ಅಂದರೆ ಮನ್ಸಿಗೆ ಸ್ವಲ್ಪ ಬೇಜಾರಾಗುತ್ತೆ.
ತುಂಬ ಖುಷಿ ಆಯ್ತು.
ಯಾಕೆ?
ಯಾಕೆ ನಮ್ಮೂರು ಕಡೆ, ಉತ್ತರ ಕರ್ನಾಟಕ ಸೈಡು.
ಉತ್ತರ ಕರ್ನಾಟಕದವರು ಅಂತನಾ? ಐವತ್ತು ಲಕ್ಷ ಅವರಿಗೆ ವರ್ತ್ ಇದೆ ಅಂತ ಅನ್ಸುತ್ತಾ?
ಹಾಂ, ಇದೆ
ಇದೆ. hanumanthu ಬಿಟ್ಟು ಬೇರೆ ಯಾರು ಗೆದ್ದಿದ್ರೆ ನಿಮ್ಗೆ ಬೇಜಾರಾಗ್ತಿತ್ತು?
ಇದು hanumanthu ಗೆದ್ರೆ ಬೇಜಾರಾಗ್ತಿರಲಿಲ್ಲ, ತ್ರಿವಿಕ್ರಮ್ ಗೆದ್ರೆ ಬೇಜಾರಾಗ್ತಿತ್ತು.
ತುಂಬ ಖುಷಿ ಆಯಿತು.
ವರ್ತ್ ಇದೆ ಅನ್ಸುತ್ತಾ ಅವ್ರಿಗೆ ಐವತ್ತು ಲಕ್ಷ?
ಹಾಂ, ಪಾಪ ತುಂಬ ಬಡವರು.
ತ್ರಿವಿಕ್ರಮ್ಗೂ ಕಷ್ಟ ಇದೆ, ತ್ರಿವಿಕ್ರಮ್ಗೂ
ಅಂದರೆ ಅವ್ರದ್ದು ಲೈಫ್ ಸ್ಟೈಲ್ ಬೇರೆ, ಇವ್ರದ್ದು ಲೈಫ್ ಸ್ಟೈಲ್ ಬೇರೆ, ಸೊ ಅದಕ್ಕೆ
ತುಂಬ ಖುಷಿಯಾಗಿದೆ.
ಅವರಿಗೆ ವರ್ತ್ ಇದೆ ಅನ್ಸುತ್ತಾ ಐವತ್ತು ಲಕ್ಷ?
ವರ್ತಿದೆ ಮೇಡಮ್, ಅವ್ರು ಬಡವರು ಇದಾರಲ್ವಾ.